ಹಲೋ ಸ್ನೇಹಿತರೆ, welcome back to Shubha channel. ಇದು ಮಂಗಳವಾರ ಅಮಾವಾಸ್ಯೆ ಇದೆ. ಹಾಗಾಗಿ ರಾತ್ರಿ ನೀವು ಊಟ ಆದಮೇಲೆ ಇನ್ನೇನು ಮಲಗಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ಈ ಸಣ್ಣ ಕೆಲಸವನ್ನು ಮಾಡ್ಕೊಬೇಕಾಗತ್ತೆ. ಏನು ಮಾಡ್ಕೊಬೇಕು, ಯಾವ ವಸ್ತುಗಳು ಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆಯೇ ಇದು ಕೂಡ ನಮ್ಮ ಮನೆಯಲ್ಲೇ ಸಿಗುವಂಥ ವಸ್ತುಗಳು, ಯಾವುದೇ ಒಂದು ದುಡ್ಡು ಖರ್ಚು ಮಾಡಬೇಕಾಗಿಲ್ಲ. ಮನೆಯಲ್ಲೇ ಸಿಗುವಂಥ ಒಂದು ವಸ್ತುವಿಂದ ನಾವು ಈ ಪರಿಹಾರವನ್ನು ಮಾಡ್ಕೊಬೋದು. ಏನಕ್ಕೆ ಮಾಡ್ಕೊಬೇಕು ಅನ್ನೋದಾದರೆ, ಎಷ್ಟೋ ದಿನಗಳಿಂದ ನಾವು ಮಾಡ್ತಾ ಇರೋ ಕೆಲಸದಲ್ಲಿ ಅರ್ಧಂಬರ್ಧಂ ಆಗೋದಾಗಲಿ, ಅಥವಾ ಮನೆಯಲ್ಲಿ ಅನಾರೋಗ್ಯ ಸಮಸ್ಯೆ ಹೆಚ್ಚಾಗೋದಾಗಲಿ, ಅಥವಾ ಮನೆಯಲ್ಲಿ ಯಾವುದೇ ಒಂದು ಶುಭ ಕಾರ್ಯಗಳು ನಡೀತಾ ಇಲ್ಲ, ಮದುವೆ ಮುಂಜಿ ಯಾವುದೂ ನಡೀತಾ ಇಲ್ಲ ಅನ್ನೋರು ಕೂಡ ಮನೇಲಿ ತುಂಬಾ ನೆಗೆಟಿವ್ ಎನರ್ಜಿ ಇದೆ, ತುಂಬಾ ಮನೇಲಿ ಸಣ್ಣ ಸಣ್ಣ ವಿಷಯಗಳಿಗೂ ಜಗಳ ಆಗ್ತಾ ಇರುತ್ತೆ. ಅದರಲ್ಲೂ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಾಗಲಿ ಅಥವಾ ಮಂಗಳವಾರ ಶುಕ್ರವಾರದ ಟೈಮಲ್ಲಿ ತುಂಬಾ ಜಗಳಗಳು ನಡೀತಾ ಇದೆ. ಅದು ನಮಗೆ ಗೊತ್ತಿಲ್ಲದೇ ಇವತ್ತು ಅಮಾವಾಸ್ಯೆ ಅಂತ ಗೊತ್ತೇ ಇರಲ್ಲ, ಜಗಳ ನಡೆದಿದ್ದ ಆದಮೇಲೆ ನೋಡಿದ್ರೆ ಇವತ್ತು ಅಮಾವಾಸ್ಯೆ ಆಗಿರುತ್ತೆ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಹಾಗಾಗಿ ಈ ಅಮಾವಾಸ್ಯೆಯ ದಿನ ನೀವು ಈ ರೀತಿಯಾಗಿ ಮಾಡ್ತಾ ಬನ್ನಿ. ಒಂದು ಅಮಾವಾಸ್ಯೆ ಮಾಡಿದ್ರೆ ಸಾಕಾ? ಇಲ್ಲ ಸ್ನೇಹಿತರೆ, ಪ್ರತಿ ಅಮಾವಾಸ್ಯೆಗೂ ನೀವು ಈ ಪರಿಹಾರವನ್ನು ಮಾಡ್ತಾ ಬನ್ನಿ. ನಿಮ್ಮ ಮನೆಯಲ್ಲಿರುವಂಥ ನೆಗೆಟಿವ್ ಎನರ್ಜಿ ಕೂಡ ಆಚೆ ಹೋಗುತ್ತೆ. ಅಂದರೆ ನೀವು 3 ಮಂತ್ಸ್ ಕಂಟಿನ್ಯೂಸ್ ಆಗಿ ಮಾಡಬೇಕಾಗತ್ತೆ. ಈ ಅಮಾವಾಸ್ಯೆ ಮಾಡಿರ್ತೀರ, ನೆಕ್ಸ್ಟ್ ಅಮಾವಾಸ್ಯೆ ಆಚೆ ಅಮಾವಾಸ್ಯೆಗೆ ನಿಮ್ಮ ಮನೆಯಲ್ಲಿ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಹಾಗಾಗಿ ಇದಕ್ಕೆ ಯಾವೆಲ್ಲ ವಸ್ತುಗಳು ಬೇಕು ಅನ್ನೋದಾದರೆ ಕಲ್ಲುಪ್ಪು ಬೇಕಾಗುತ್ತೆ. ಕಲ್ಲುಪ್ಪು, ಹಾಗೆಯೇ ಅದ್ರ ಜೊತೆ ಅರಿಶಿನ, ಕುಂಕುಮ, ಹಾಗೆಯೇ 1 ರೂಪಾಯಿ ಕಾಯಿನ್ ಆಗಲಿ ಅಥವಾ 5 ರುಪೀಸ್ ಕಾಯಿನ್ ಕೂಡ ತೊಗೊಬೋದು ನೀವು. ಇನ್ನು ಇದು ಪ್ಲೇಟ್ ಕೂಡ ತೊಗೊಬೋದು. ಮಣ್ಣಿನ ಪ್ಲೇಟ್ ಇಲ್ಲ ಅನ್ನೋರು ನೀವು ಅಡಿಕೆ ತಟ್ಟೆ ಆಗಲಿ ಅಥವಾ ನೀವು paper plate, use and throw paper plate ಇರುತ್ತಲ್ಲ, ಅದನ್ನು ಕೂಡ ತೊಗೊಬೋದು. ಇನ್ನು ಮಣ್ಣಿನ ಪ್ಲೇಟ್ ನೀವು ತೊಗೊತೀನಿ ಅಂದರೆ ಇದನ್ನು ಮತ್ತೆ ವಾಶ್ ಮಾಡಿ ನಾವು ಮತ್ತೆ ನೆಕ್ಸ್ಟ್ ಯೂಸ್ ಮಾಡ್ಬೋದು. ನೀವು ಅಡಿಕೆ ತಟ್ಟೆ ಅಥವಾ ನೀವು ಯೂಸ್ ಆ್ಯಂಡ್ ಥ್ರೋ ಎಲೆ ಏನಾದರೂ ತೊಗೊತೀರಾ, ಯೂಸ್ ಆ್ಯಂಡ್ ಥ್ರೋ ಪೇಪರ್ ಏನಾದರೂ ತೊಗೊತೀರಾ ಅಂದರೆ ಅದನ್ನು ಹಾಗೇ ಕೂಡ ಬಿಸಾಕ್ಬೋದು. ನೀವು ಅದ್ರಲ್ಲಿ ಮಾಡಿದ್ರೇ ತುಂಬ ಒಳ್ಳೆಯದು, ಯಾಕೆಂದರೆ ಅದನ್ನು ಕೂಡ ಮನೇಲಿ ತರೋ ಹಾಗಿರಲ್ಲ. ಹಾಗಾಗಿ ನಿಮ್ಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ಮಾಡ್ಬೋದು. ಏನೆಲ್ಲ ಬೇಕು ಅಂತಲೂ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಇದನ್ನು ಯಾವ ಸಮಯದಲ್ಲಿ ಮಾಡಬೇಕು ಅಂದರೆ, ಇನ್ನು ನೀವು ರಾತ್ರಿ 10 ಗಂಟೆಯಲ್ಲಿ ಊಟ ಮಾಡ್ತಿರಲ್ಲ, ಊಟ ಎಲ್ಲ ಆದಮೇಲೆ ನೀವು ಅಡುಗೆ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಬೇಕು. ಯಾವುದೇ ಥರದ ಎಂಜಲ್ ಪಾತ್ರೆಗಳು ಇರಬಾರ್ದು. ಅಡುಗೆ ಮನೇಲಿ ಯಾವಾಗಲೂ ನೀವು ಎಂಜಲ್ ಪಾತ್ರೆಗಳನ್ನ ಇಡೋದಾಗಲಿ ಅಥವಾ ಸ್ಟವ್ ಕ್ಲೀನ್ ಮಾಡದೆ ಇಡೋದಾಗಲಿ ಈ ರೀತಿಯಾಗಿ ಮಾಡೋಕ್ಕೆ ಹೋಗ್ಬೇಡಿ. ಇದರಿಂದನೇ ಅರ್ಧ ನೆಗೆಟಿವ್ ಎನರ್ಜಿ ನಮ್ಮ ಮನೆಗೆ ಜಾಸ್ತಿ ಆಗ್ತಾ ಬರುತ್ತೆ. ಹಾಗಾಗಿ ಮೊದಲು ನೀವು ಸ್ಟವ್ ಎಲ್ಲ ಊಟ ಎಲ್ಲ ಆದಮೇಲೆ ಸ್ಟವ್ ಕ್ಲೀನ್ ಮಾಡಿಕೊಂಡು ಪಾತ್ರೆಗಳೆಲ್ಲ ಕ್ಲೀನ್ ಮಾಡಿದ್ದು ಆಮೇಲೆ ನೀವು ಮಲಗಬೇಕಾಗತ್ತೆ. ಇಲ್ಲಿ ಮಣ್ಣಿನ ಪ್ಲೇಟನ್ನು ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ ಅಡಿಕೆ ತಟ್ಟೆ ಅಥವಾ ಯೂಸ್ ಆ್ಯಂಡ್ ಥ್ರೋ ಪ್ಲೇಟ್ ಕೂಡ ಯೂಸ್ ಮಾಡ್ಬೋದು.
ನಾನಿಲ್ಲಿ ಮಣ್ಣಿನ ತಟ್ಟೆ ತೊಗೊಂಡು ಅದ್ರ ತುಂಬ ಕಲ್ಲುಪ್ಪನ್ನು ಹಾಕ್ಕೊಂಡಿದ್ದೀನಿ. ಅದ್ರ ಮೇಲೆ ಸ್ವಲ್ಪ ಅರಿಶಿನ ಹಾಗೆಯೇ ಸ್ವಲ್ಪ ಕುಂಕುಮ ಕೂಡ ಹಾಕ್ಕೊಂಡಿದ್ದೀನಿ. ಇನ್ನು ಅದರಲ್ಲಿ ನೀವು 5 ರುಪೀಸ್ ಕಾಯಿನ್ ಬೇಕಾದರೂ ಇಡ್ಬೋದು, ಇಲ್ಲಾಂದರೆ 1 ರೂಪಿ ಕಾಯಿನ್ ಬೇಕಾದರೂ ಇಡ್ಬೋದು. ಈ ರೀತಿಯಾಗಿ ಇಟ್ಟಿದ್ದಾದಮೇಲೆ ಇದನ್ನು ಕೈಯಲ್ಲಿ ಇಟ್ಕೊಂಡು ನೀವು ಎಲ್ಲ ಕಡೆ ಓಡಾಡಬೇಕಾಗತ್ತೆ. ಅದು ಅಡುಗೆ ಮನೆ, ಡೈನಿಂಗ್ ಹಾಲ್ ಇತ್ತಂದರೆ ಡೈನಿಂಗ್ ಹಾಲು, ಹಾಗೆಯೇ ಎಷ್ಟು ಬೆಡ್ರೂಮ್ ಇರುತ್ತೆ, 1, 2, 3 ಈ ರೀತಿಯಾಗಿ ಎಷ್ಟು ಬೆಡ್ರೂಮ್ ಇರುತ್ತೋ ಅಷ್ಟು ಬೆಡ್ರೂಮ್ನು ಓಡಾಡಿಕೊಂಡು ಬರಬೇಕಾಗತ್ತೆ. ನಂತರ ಇದನ್ನು ಎಲ್ಲಿಡಬೇಕು ಅನ್ನೋದಾದರೆ ನೀವು ಅಡುಗೆ ಮನೆಯಲ್ಲಾದರೂ ಇಡ್ಬೋದು, ಇಲ್ಲ ಅಂತಂದರೆ ಹಾಲಲ್ಲಾದರೂ ಇಡ್ಬೋದು, ಇಲ್ಲ ಡೈನಿಂಗ್ ಹಾಲ್ ಇತ್ತು ಅಂದರೆ ಅಲ್ಲೂ ಕೂಡ ಇಡ್ಬೋದು. ಯಾವುದೇ ಕಾರಣಕ್ಕೂ ನೀವು ಅಡುಗೆ ಮನೆ ಮತ್ತು ದೇವ್ರ ಮನೇಲಿ ಇಡೋ ಹಾಗಿಲ್ಲ. ಈ ಎರಡು ಜಾಗ ಬಿಟ್ಟು ಬೇರೆ ಎಲ್ಲಾದರೂ ಇಡ್ಬೋದು. ಅಂದರೆ ಅಡುಗೆ ಮನೆ, ಹಾಗೆಯೇ ದೇವ್ರ ಮನೆ, ಹಾಗೆಯೇ ಬಾತ್ರೂಮ್, ಇವು ಮೂರು ಬಿಟ್ಟು ಬೇರೆ ಯಾವ ಜಾಗದಲ್ಲಿ ಬೇಕಾದರೂ ಇಡ್ಬೋದು ನೀವು ಮನೆಯಲ್ಲಿ. ಹಾಗಾಗಿ ಇದನ್ನು ಯಾವುದೇ ಕಾರಣಕ್ಕೂ ಚೆಲ್ಲಬಾರ್ದು. ಈ ರೀತಿಯಾಗಿ ನೋಡಿಕೊಂಡು ನೀವು ಹುಷಾರಾಗಿ ಅದನ್ನು ಇಡಬೇಕು. ಸೋಫಾ ಕೆಳಗಡೆ ಆಗಲಿ ಅಥವಾ ಯಾವುದಾದ್ರೂ ಟೀಪಾಯ್ ಕೆಳಗಡೆ ಈ ರೀತಿಯಾಗಿ ಇಡಬೇಕಾಗತ್ತೆ. ಇನ್ನು ಇಟ್ಟಿದ್ದಾದಮೇಲೆ ರಾತ್ರಿ ಪೂರ್ತಿಯಾಗಿ ನಿಮ್ಮ ಮನೆಯಲ್ಲೇ ಇರಲಿ. ಯಾಕೆಂದರೆ ಇವತ್ತು ರಾತ್ರಿ ಪೂರ್ತಿಯಾಗಿ ಅಮಾವಾಸ್ಯೆ ಇರುತ್ತೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ಇರುವಂಥ ಯಾವುದೇ ಥರದ ನೆಗೆಟಿವ್ ಎನರ್ಜಿ ಇತ್ತು, ದುಷ್ಟಶಕ್ತಿ ಇತ್ತು ಅಂದ್ರೂ ಕೂಡ ಇದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಹಾಗಾಗಿ ರಾತ್ರಿ ಪೂರ್ತಿ ನಿಮ್ಮ ಮನೆಯಲ್ಲೇ ಇರಲಿ. ಬೆಳಗ್ಗೆ ಎದ್ದು ಇದನ್ನು ತೊಗೊಂಡೋಗಿ ಯಾರು ತುಳಿದೇ ಇರುವಂಥ ಜಾಗಕ್ಕೆ ಹಾಕಬೇಕಾಗತ್ತೆ. ಹಾಗಾಗಿ ಯಾರು ತುಳಿಬಾರ್ದು, ತುಳಿದ್ರೆ ಅವ್ರಿಗೆ ಕೆಟ್ಟದ್ದಾಗುತ್ತೆ ಸ್ನೇಹಿತರೆ. ಹಾಗಾಗಿ ತುಳಿದೇ ಇರೋಂಥ ಜಾಗಕ್ಕೆ ಹಾಕಿ ನೀವು ಬರಬೇಕಂದ್ರೆ ಅದು ಅಕಸ್ಮಾತ್ ನೀವು ಮಣ್ಣಿಂದ ಏನಾದರೂ ಪ್ಲೇಟ್ ತೊಗೊಂಡಿದ್ರಿ ಅಂದರೆ ಅದನ್ನು ತೊಳ್ಕೊಂಡು ಒಳಗಡೆ ತೊಗೊಂಬರ್ಬೇಕಾಗತ್ತೆ. ಅಥವಾ ನೀವು ಪೇಪರ್ ಪ್ಲೇಟು ಅಡಿಕೆ ತಟ್ಟೆ ಅಂದರೆ ಹಾಗೆ ಬಿಸಾಕ್ಬಿಟ್ಟು ನೀವು ಬರಬೇಕಂದ್ರೆ ಒಳಗಡೆ ಬರಬೇಕಂದ್ರೆ ಕೈಕಾಲು ಮುಖ ತೊಳ್ಕೊಂಡೇ ನೀವು ಒಳಗಡೆ ಬರಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಎಂಥದ್ದೇ ನರದೋಷ, ನರಘೋಷ ಆಗಲಿ, ದೃಷ್ಟಿ ದೋಷ ಆಗಲಿ, ಅಥವಾ ಕೆಟ್ಟ ಯಾವುದೇ ಒಂದು ಮಾಟ ಮಂತ್ರ ಇದ್ರೂ ಕೂಡ ಇದು ಹೊರಟೋಗುತ್ತೆ. ಹಾಗಾಗಿ ನೀವು ಮಿನಿಮಮ್ ಅಂದ್ರೂ 3 ತಿಂಗಳ ಕಾಲ ಪ್ರತಿ ತಿಂಗಳು ಮಾಡ್ತಾ ಬನ್ನಿ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಚೇಂಜಸ್ ಅನ್ನೋದು ಗೊತ್ತಾಗುತ್ತೆ. ಎಷ್ಟೊಂದು ಜನ ಹೇಳ್ತಾ ಇರ್ತಾರೆ, ಏನೇ ದುಡಿದ್ರೂ ನಮ್ಮ ಹಣ ನನ್ನ ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ಪದೇ ಪದೇ ಕೆಲಸ ಚೇಂಜ್ ಮಾಡ್ತಾ ಇದ್ದೀನಿ ಅನ್ನೋದಾಗಲಿ, ಅಥವಾ ಇವತ್ತು ನನಗೆ ನಿದ್ದೆನೇ ಬರಲ್ಲ, ಬರೀ ಯಾರೋ ಬಂದು ಓಡಾಡ್ದಂಗೆ ಆಗ್ತಾ ಇರುತ್ತೆ, ಅಥವಾ ಏನೋ ಒಂದು ಕೆಟ್ಟ ಕನಸುಗಳು ನನಗೆ ಬರ್ತಾನೇ ಇರುತ್ತೆ, ನನಗೆ ರಾತ್ರಿ ನಿದ್ದೆ ಮಾಡಿ ಎಷ್ಟೊಂದು ದಿನ ಆಯಿತು ನಿದ್ದೆನೇ ಬರ್ತಾ ಇಲ್ಲ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಅಂಥವರು ಕೂಡ ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಮನೇಲಿರುವಂಥ ನೆಗೆಟಿವ್ ಎನರ್ಜಿ ಅನ್ನೋದು ಆಚೆ ಹೋಗುತ್ತೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅದರಲ್ಲೂ ಈ ಸಾರಿ ಮಂಗಳವಾರ ಅಮಾವಾಸ್ಯೆ ಬಂದಿದೆ, ತುಂಬಾ ಒಳ್ಳೆಯ ದಿನ. ಹಾಗಾಗಿ ಯಾರು ಮಿಸ್ ಮಾಡ್ಕೊಂಬಿಡಿ. ತುಂಬಾ ಖರ್ಚು ಮಾಡೋಂಥದ್ದು ಏನೂ ಇಲ್ಲ ಸ್ನೇಹಿತರೆ. ಹಾಗಾಗಿ ಮನೆಯಲ್ಲೇ ಸಿಗುವಂಥ ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಮನೆಗೆ ಒಳ್ಳೆಯದಾಗತ್ತೆ ಅಂತ ಹೇಳ್ತಾ ಎಲ್ಲರ ಮನೆಗೂ ಮಹಾಲಕ್ಷ್ಮಿ ಬರಲಿ, ಒಳ್ಳೆಯದಾಗಲಿ ಅಂತ ನಾನು ಕೂಡ ಮಹಾಲಕ್ಷ್ಮಿ ಹತ್ರ ಬೇಡ್ಕೊತ you.
Thank